ಕರ್ನಾಟಕ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯದ ಕಂದಾಯ ಇಲಾಖೆ ಹಾಗೂ ಭೂಮಾಪನ ಮತ್ತು ಭೂ ದಾಖಲೆಗಳ ಇಲಾಖೆಯಿಂದ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ಇತ್ತೀಚೆಗೆ ಜಮೀನಿಗೆ ಹೋಗುವ ದಾರಿಗೆ ಸಂಬಂಧಿಸಿದ ಅನೇಕ ವ್ಯಾಜ್ಯಗಳು ಮತ್ತು ಪ್ರಕರಣಗಳು ಪೊಲೀಸ್ ಠಾಣೆ ಮೆಟ್ಟಿಲೇರಿರುವುದು ಹಾಗೂ ಕೋರ್ಟ್ ಮೆಟ್ಟಿಲೇರಿರುವುದನ್ನು ನಾವು ನೀವು ನೋಡಿರ್ತೇವೆ ಅಥವಾ ಕೇಳಿರ್ತೇವೆ. ಪುರಾತನ ಕಾಲದಿಂದಾನೂ ತಂದೆ ತಾತ ಅಥವಾ ಮುತ್ತಾತನ ಕಾಲದಿಂದಲೂ ಕೂಡ ಹೋಗಿ ಬರುತ್ತಿರುವ ದಾರಿಯನ್ನ ಇತ್ತೀಚೆಗೆ ಜಮೀನುಗಳ ಬೆಲೆ ಹೆಚ್ಚಾಗ್ತಾ ಇರೋ ಕಾರಣಕ್ಕಾಗಿ ದಾರಿಯನ್ನ ಮುಚ್ಚಿ ಜಮೀನು ವಿಸ್ತರಿಸುವ ಉದ್ದೇಶಕ್ಕಾಗಿ ಎಲ್ಲ ಬಂಡಿ ದಾರಿ ಮತ್ತು ಕಾಲು ದಾರಿಗಳನ್ನ ಆಯಾ ಜಮೀನುಗಳ ಮಾಲೀಕರು ಬಂದ್ ಮಾಡ್ತಿದ್ದಾರೆ. ಹೀಗೆ ಜಮೀನಿಗೆ ಹೋಗುವ ರಸ್ತೆ, ಕಾಲುದಾರಿ ಮತ್ತು ಬಂಡಿ ದಾರಿ ಕುರಿತು ಪುರಾತನ ಕಾಲದಿಂದಾನೂ ಇರುವುದು ಗೊತ್ತಿದ್ದರೂ ಸಹ ಜಮೀನಿನ ಮಾಲೀಕರು ತಮ್ಮ ಜಮೀನಿನಿಂದ ಹಾದು ಹೋಗುವ ರಸ್ತೆಯನ್ನ ಬಂದ್ ಮಾಡುವುದನ್ನ ನಾವು ಇತ್ತೀಚೆಗೆ ನೋಡಿದ್ದೇವೆ. ಸಾಕಷ್ಟು ಪ್ರಕರಣಗಳು ಹೊಡೆದಾಟ, ಬಡೆದಾಟ ಮತ್ತು ಜಗಳಗಳನ್ನ ಮತ್ತು ಪ್ರಾಣಗಳೇ ಹೋಗಿರುವಂತಹ ಸಂದರ್ಭಗಳ ಉದಾಹರಣೆಗಳು ಇವೆ. ಇಂತಹ ಎಲ್ಲ ಸಮಸ್ಯೆಗಳನ್ನ ಅರಿತ ರಾಜ್ಯ ಸರ್ಕಾರ ಇನ್ನು ಮುಂದೆ ಯಾರೂ ಕೂಡ ಪೊಲೀಸ್ ಠಾಣೆ ಮೆಟ್ಟಿಲನ್ನ ಏರದೆ ಮತ್ತು ಕೋರ್ಟಿಗೂ ಬರದೆ ನಿಮ್ಮ ಮೊಬೈಲ್ನಲ್ಲಿಯೇ ನಿಮ್ಮ ಜಮೀನಿನ ನಕ್ಷೆ ಮತ್ತು ದಾರಿ, ಕಾಲುದಾರಿ, ಬಂಡಿದಾರಿ ಮತ್ತು ರಸ್ತೆಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಇದಕ್ಕಾಗಿಯೇ ಕರ್ನಾಟಕ ರಾಜ್ಯ ಭೂಮಾಪನ ಹಾಗೂ ಭೂ ದಾಖಲೆಗಳ ಇಲಾಖೆ ಮತ್ತು ರಾಜ್ಯ ಕಂದಾಯ ಇಲಾಖೆಯು ಇಡೀ ಕರ್ನಾಟಕದ ಎಲ್ಲ ಜಮೀನುಗಳ ನಕ್ಷೆಗಳನ್ನು ಬಿಡುಗಡೆ ಮಾಡಲಾಗಿದೆ. ನೀವು ಕೂಡ ನಿಮ್ಮ ಜಮೀನಿನ ರಸ್ತೆ ಮತ್ತು ದಾರಿ, ಕಾಲುದಾರಿಗಳ ಕುರಿತಾಗಿ ನಕ್ಷೆಯನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಪಡೆದುಕೊಳ್ಳಬಹುದಾಗಿದೆ. ಬನ್ನಿ, ನೀವು ಕೂಡ ನಿಮ್ಮ ಜಮೀನಿನ ರಸ್ತೆ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಬಯಸುತ್ತಿದ್ರೆ ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಮತ್ತು ಪುರಾತನ ಕಾಲದಿಂದಾನೂ ಈ ಜಮೀನುಗಳಿಗೆ ಯಾವ ಕಡೆಯಿಂದ ಯಾವ ಸರ್ವೆ ನಂಬರ್ಗಳಿಂದ ಎಲ್ಲಿಂದ ದಾರಿ ಇದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಕಂದಾಯ ಇಲಾಖೆಯಿಂದ ಸಾರ್ವಜನಿಕರ ಅನುಕೂಲಕ್ಕಾಗಿ ಆಯಾ ಊರಿನ ವ್ಯಾಪ್ತಿಯ ನಕ್ಷೆಯನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಲು ಅವಕಾಶವನ್ನು ನೀಡಲಾಗ್ತಾ ಇದೆ. ನೀವು ನಿಮ್ಮ ಊರಿನ ಕಂದಾಯ ನಕ್ಷೆಯನ್ನ ಕುಳಿತಲ್ಲಿಯೇ ಡೌನ್ಲೋಡ್ ಮಾಡಿಕೊಳ್ಳಲು ಮುಂದಿನ ಹಂತಗಳಲ್ಲಿ ಅನುಸರಿಸಲಾಗಿದೆ. ಅತಿ ಪುರಾತನ ಕಾಲದಿಂದಾನು ಯಾವುದೇ ರೀತಿಯ ಸರ್ಕಾರದಲ್ಲಾಗಲಿ, ಅಂದ್ರೆ ಚಕ್ರಾಧಿಪತ್ಯ, ರಾಜಪ್ರಭುತ್ವ, ನಿರಂಕುಶ ಪ್ರಭುತ್ವ ಅಥವಾ ಪ್ರಜಾಪ್ರಭುತ್ವ ಕಾಲದಿಂದಾನೂ ಭೂ ನಿರ್ವಹಣೆ, ಭೂ ಕಂದಾಯ ಸಂಗ್ರಹಣೆ, ಮಾಲೀಕತ್ವ ನಿರ್ಬಂಧನೆ ಮತ್ತು ಭೂ ಉಪಯೋಗ ಮತ್ತು ಭೂ ಸ್ವಾಧೀನ ಹಕ್ಕುಗಳು ಮುಂತಾದವುಗಳೆಲ್ಲವೂ ರಾಜ್ಯ ಸರ್ಕಾರದ ಪ್ರಮುಖ ಜವಾಬ್ದಾರಿಗಳಾಗಿದ್ವು. ಪ್ರಾಚೀನ ಭಾರತದಲ್ಲಿ ವಾಸ್ತವವಾಗಿ ಸರ್ಕಾರದಲ್ಲಿ ಎರಡು ಇಲಾಖೆಗಳು ಮಾತ್ರ ಅಸ್ತಿತ್ವದಲ್ಲಿರುತ್ತಿದ್ವು. ಮೊದಲನೆಯದ್ದೇನೆಂದ್ರೆ ಭೂ ನಿರ್ವಹಣೆ ಮತ್ತು ಭೂ ಕಂದಾಯ ಇಲಾಖೆ ಮತ್ತು ಎರಡನೆಯದ್ದೇನೆಂದ್ರೆ ರಾಜ್ಯವನ್ನ ಬಾಹ್ಯ ದಾಳಿಯ ವಿರುದ್ಧ ಹೋರಾಡಲು ಅಗಾಧವಾದ ಭೂಸೇನೆಯ ರಕ್ಷಣಾ ಇಲಾಖೆ. ಮೊದಲನೇ ಇಲಾಖೆಯು ರಾಜಸ್ವ ಸಂಗ್ರಹಣೆ ಹಾಗೂ ಒಳಾಡಳಿತ ನಿರ್ವಹಣೆಯನ್ನ ಹಾಗೂ ಎರಡನೇ ಇಲಾಖೆಯು ಪ್ರಾಂತ್ಯಗಳ ರಕ್ಷಣೆ ಮತ್ತು ಸಮಗ್ರತೆಯನ್ನ ಬಾಹ್ಯ ದಾಳಿಗೀಡಾಗೋದ್ರಿಂದ ರಕ್ಷಿಸುವ ಕಾರ್ಯವನ್ನ ನಿರ್ವಹಿಸುತ್ತಿದ್ವು. ಸಮಾಜವು ಹೆಚ್ಚು ವೃದ್ಧಿಯಾದಂತೆ ವೃತ್ತಿಗಳಲ್ಲಿನ ತಾರತಮ್ಯ, ರಾಜ್ಯದ ಕ್ಲಿಷ್ಟಕರವಾದ ಆಡಳಿತ ನಿರ್ವಹಣೆಗೆ ವಿಶಿಷ್ಟ ಇಲಾಖೆಗಳು ಹೊರಹೊಮ್ಮಿದ್ವು. ಕಾಲ ಬದಲಾವಣೆಯಾದಂತೆ ಹಲವಾರು ಇಲಾಖೆಗಳು ರೂಪಿತಗೊಂಡು ಅಸ್ತಿತ್ವಕ್ಕೆ ಬಂದ್ವು.
ವಾಸ್ತವದ ಸಂಗತಿ ಏನಂದ್ರೆ, ಪ್ರಾರಂಭದಲ್ಲಿ ಎಲ್ಲ ಇಲಾಖೆಗಳು ಕಂದಾಯ ಇಲಾಖೆಯಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ದು, ನಂತರ ಒಂದೊಂದಾಗಿ ಪ್ರತ್ಯೇಕಗೊಂಡವು. ಏನೇ ಆದರೂ ಇಂದಿಗೂ ಸಹ ರಾಜ್ಯದ ಹಾಗೂ ಸಮಾಜದ ಪ್ರಮುಖವಾದ ದೈನಂದಿನ ಕೆಲಸ ಕಾರ್ಯಗಳನ್ನು ಕಂದಾಯ ಇಲಾಖೆ ನಿರ್ವಹಿಸ್ತಾ ಇದೆ. ಈ ಕಾರಣದಿಂದಾಗಿಯೇ ಸರ್ಕಾರದಲ್ಲಿ ಕಂದಾಯ ಇಲಾಖೆಯು ಮಾತೃ ಇಲಾಖೆ ಎಂದೇ ಕರೆಯಲ್ಪಡುತ್ತೆ. ಇಂಥ ಕಂದಾಯ ಇಲಾಖೆಯು ಕರ್ನಾಟಕದ ಜನರಿಗೆ ಪ್ರತಿ ಹಳ್ಳಿಯ ಕಂದಾಯ ನಕ್ಷೆಯನ್ನು ಆನ್ಲೈನ್ ಮೂಲಕವೇ ಡೌನ್ಲೋಡ್ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಇದಕ್ಕಾಗಿ ನೀವು landrecords.karnataka.government.inಗೆ ಭೇಟಿ ನೀಡಿ. ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ಈ ಅಧಿಕೃತ ಜಾಲತಾಣ ಭೇಟಿ ಮಾಡಿ ನಿಮ್ಮ ಜಮೀನಿನ ಕಂದಾಯ ನಕ್ಷೆಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ನಕ್ಷೆಯಲ್ಲಿ ನಿಮ್ಮ ಗ್ರಾಮದಲ್ಲಿ ಒಟ್ಟು ಎಷ್ಟು ಸರ್ವೆ ನಂಬರ್ ಇವೆ, ಅದರ ಗಡಿ, ಕಾಲುದಾರಿ, ಬಂಡಿ ದಾರಿ ಎಲ್ಲೆಲ್ಲಿ ಬರುತ್ತವೆ, ಕಾಲುವೆ, ತೆರೆದ ಬಾವಿ, ಗುಡ್ಡ, ಮನೆ ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ನೋಡಬಹುದು. ಈ ಹಂತದಲ್ಲಿ ಅನುಸರಿಸಿ ಕುಳಿತಲ್ಲಿಯೇ ಕಂದಾಯ ನಕ್ಷೆ ಡೌನ್ಲೋಡ್ ಮಾಡಿ. www.landrecords.karnataka.government.in ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕಂದಾಯ ಇಲಾಖೆ ಅಧಿಕೃತ ಜಾಲತಾಣಕ್ಕೆ ಭೇಟಿ ನೀಡಿ. ನಾವು ಹೇಳಿರುವಂತಹ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ನಿಮಗೆ ಜಿಲ್ಲೆ, ತಾಲೂಕು, ಹೋಬಳಿ ಹಾಗೂ ಗ್ರಾಮದ ಆಯ್ಕೆಯನ್ನು ತೋರಿಸುತ್ತೆ. ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಇದಾದ ಬಳಿಕ ನಿಮ್ಮ ಹೋಬಳಿಯ ಸಂಪೂರ್ಣ ಹಳ್ಳಿಗಳ ಕಂದಾಯ ನಕ್ಷೆಯನ್ನು PDF ಫಾರ್ಮೆಟ್ನಲ್ಲಿ ತೋರಿಸಲಿದೆ. ನೀವು ನಿಮಗೆ ಬೇಕಾಗಿರುವ ಹಳ್ಳಿಯ ಕಂದಾಯ ನಕ್ಷೆಯನ್ನು ಪಕ್ಕದಲ್ಲಿ ಕಾಣುವಂತಹ PDF ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ಮಾಡಿಸಿಕೊಳ್ಳಬಹುದು.